ಎಲ್ಲರಿಗೂ ನಮಸ್ಕಾರ, ರುಚಿ ಅಡುಗೆಗೆ ಸ್ವಾಗತ. ಇವತ್ತು ಹಬ್ಬ ಅಲ್ವಾ, ಹಬ್ಬ ಆದಮೇಲೆ ಸಿಹಿ ಮಾಡೇ ಮಾಡ್ತಾರೆ. ನಮ್ಮನೇಲಿ ಇವತ್ತು ಗೋಧಿ ಹಿಟ್ಟಿಂದ ಗಾರ್ಗೆ ಮಾಡ್ತಾಯಿದ್ದೀನಿ. ಅದನ್ನು ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಇದಕ್ಕೆ ಏನೇನು ಬೇಕಂತ ನೋಡೋಣಂತೆ. ಫಸ್ಟು ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ, ದಪ್ಪ ತಳ ಪಾತ್ರೆ ಇಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಬೌಲು ಕುಟ್ಟಿರೋ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಬೆಲ್ಲ ಮುಳುಗೋಷ್ಟು ಮಾತ್ರ ನೀರು ಹಾಕ್ಕೊಳ್ಬೇಕು. ಇದು ಕರಗಕ್ಕೆ ಬಿಟ್ಬಿಡೋಣಂತೆ. ಮೀಡಿಯಮ್ ಫ್ಲೇವರಲ್ಲಿ ಇಡಿ, ಒಂದು ಸತಿ ಕಲಿಸ್ಬಿಡಿ ಇದನ್ನು. ನೋಡಿ, ಇವಾಗ ಬೆಲ್ಲ ಕರಗಿ ರೆಡಿಯಾಗಿದೆ. ಪಾಕ ಬರಬಾರ್ದು, ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣಂತೆ. ನೆಕ್ಸ್ಟು ಕಜ್ಜಾಯಕ್ಕೆ ನಾವು ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಅದಕ್ಕೆ ಬಾಳೆಹಣ್ಣು ತೊಗೊಂಡಿದ್ದೀನಿ. ಹಣ್ಣಾಗಿರಬೇಕು ಚೆನ್ನಾಗೇ. ಇದು ಕಾಯಿದ್ರೆ ಸ್ಮ್ಯಾಶ್ ಮಾಡೋಕ್ಕೆ ಚೆನ್ನಾಗಿ ಬರಲ್ಲ ಮತ್ತು ಕಲಸೋದಕ್ಕೂ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಹಣ್ಣಾಗಿರೋ ಬಾಳೆಹಣ್ಣು ತೊಗೊಂಡ್ರೆ ಒಳ್ಳೆಯದು. ಈ ಥರ ಕಟ್ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ ನಿಮಗೆ. ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಆದರೆ ಸಾಕು. ಇದನ್ನು ಸೈಡಿಗೆ ಇಟ್ಕೊಳ್ಳೋಣಂತೆ. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ತೊಗೊಂಡು ನಾವು ಬೆಲ್ಲ ಕರಗಿಸಿ ಇಟ್ಟಿದ್ದೀವಲ್ಲ, ಅದನ್ನು ಸೋಸ್ಕೊಳ್ಬೇಕು. ಅರ್ಧದಷ್ಟು ಸೋಸ್ಕೊಳ್ಳಿ, ಕಲ್ಲೆಲ್ಲ ಇದ್ದರೆ ಹೋಗುತ್ತೆ ಇದರೊಳಗಡೆ. ಇವಾಗ ಇದಕ್ಕೆ ನಾನು ಒಂದೂವರೆ ಬೌಲು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಕಪ್ಪಲ್ಲಾದ್ರೂ ತೊಗೋಬೋದು, ಬೌಲಲ್ಲಾದ್ರೂ ತೊಗೋಬೋದು, ಅಳತೆ ಒಂದೇ ಸೇಮ್ ಇಟ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಬಾಳೆಹಣ್ಣನ್ನು ಹಾಕ್ಕೊಳ್ಬೇಕು. ಇವಾಗ ಹುರಿದಿಟ್ಕೊಂಡ್ರೆ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣಂತೆ. ಕಲಿಸ್ಕೋಬೇಕಾದ್ರೆ ನಾವು ಬೆಲ್ಲ ನೀರನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕು. ಒಂದೇ ಸರಿ ಬೆಲ್ಲದ ನೀರಿಗೆ ಮಿಕ್ಸ್ ಮಾಡ್ಕೊಳ್ಬಿಟ್ರೆ ತೆಳ್ಳಗಾಗೋಗ್ಬಿಡುತ್ತೆ, ಅದು ಎಣ್ಣೆಲಿ ಕರಿಯೋದಕ್ಕೆ ಸರಿ ಅನ್ಸೋದಿಲ್ಲ ಅದು. ನೋಡಿ, ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಇದ್ದೀನಿ ನಾನು. ಈ ಹದಕ್ಕೆ ಬಂದರೆ ಸಾಕು. ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ಗಂಟೆ ನೆನಿಬೇಕು. ಮಿನಿಮಮ್ ಒಂದು ಗಂಟೆಯಾದ್ರು ನೆನಿಬೇಕು ಇದು, ಆವಾಗಲೇ ಗಾರ್ಗೆ ಚೆನ್ನಾಗಿ ಬರೋದು. ಇವಾಗ ಒಂದು ಗಂಟೆ ಆಗಿದೆ. ನಾನು ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಫಸ್ಟು ಸಿಮ್ಮಲ್ಲಿ ಇಟ್ಕೊಳ್ಳಿ ಗಾರ್ಗೆ ಬಿಡಬೇಕಾದ್ರೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದಾಗ್ಬಿಡುತ್ತೆ ಕೆಳಗಡೆ ಎಲ್ಲ. ನೋಡಿ, ಹುಷಾರಾಗಿ ಹಿಂಗೆ ಹಿಂಗೆ ಬಜ್ಜಿ ಹೆಂಗೆ ಬಿಡ್ತೀರ ನೀವು ಅದೇ ಥರ ಬಿಟ್ಕೊಳ್ತಾ ಹೋಗಬೇಕು. ಗಾರ್ಗೆ ಮಾಡೋದಕ್ಕೆ ತುಂಬಾ ಈಸಿ. ನಾವು ಕಲಸಿ ನೆನೆಸಿಟ್ಟಿರ್ತೀವಲ್ಲ ಅದನ್ನು ಅಷ್ಟೇ ಟೈಮ್ ಹಿಡಿಯೋದು ಬಿಟ್ಟರೆ ಮಾಡೋದಕ್ಕೆಲ್ಲ ತುಂಬಾ ಈಸಿ ಇರುತ್ತೆ, ತುಂಬ ರುಚಿ ರುಚಿಯಾಗೂ ಇರುತ್ತೆ. ಮತ್ತು ಬಾಕ್ಸಲ್ಲಿ ಏರ್ ಟೈಟ್ ಮಾಡಿಟ್ಟರೆ ಹದಿನೈದು ದಿವಸದವರೆಗೂ ಏನೂ ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ ಫ್ರೆಶ್ಶಾಗಿ. ತುಪ್ಪನೂ ಹಚ್ಕೊಂಡು ತಿಂತಾರೆ ಕೆಲವರು, ಅದು ಅವ್ರಿಗಿಷ್ಟ ಆದರೆ ಹಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹಾಗೇನೂ ತಿನ್ಬೋದು, ಚೆನ್ನಾಗೇ ಇರುತ್ತೆ. ನೋಡಿ, ಇವಾಗ ಬ್ರೌನ್ ಕಲರ್ ಆಗಿದೆ, ಚೆನ್ನಾಗಿ ಕರೆದಿದೆ ಗಾರೆ. ಇದನ್ನು ತೆಗೆದು ಪ್ಲೇಟಿಂಗ್ ಮಾಡ್ಕೊಳ್ಳೋಣಂತೆ. ನಾನು ಹಬ್ಬ ಅಲ್ವಾ, ಅದಕ್ಕೆ ಈ ಥರ ಎಲ್ಲ ರಂಗೋಲಿ ಎಲ್ಲ ಹಾಕಿ ದೀಪ ಎಲ್ಲ ಇಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ, ಹಬ್ಬದ್ದು ಕಳೆ ಇರುತ್ತೆ ಅಲ್ವಾ. ಹಾಗಾಗಿ ನಿಮಗೆ ಹೇಗನ್ನಿಸ್ತು ಗೋಧಿ ಹಿಟ್ಟಿಂದ ಮಾಡಿರೋ ಗಾರ್ಗೆ? ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.